ಸಿದ್ದರಾಮಯ್ಯ ಸಾಹೇಬ್ರ ಆಟ ನನ್ಗೊತ್ತು, ನಾನ್ ಹೇಳ್ತೀನಿ.
ಏಯ್, ಏನ್ರೋ ಇದು?
ಅದು ಮಕ್ಕಳು ಆಟ ಆಡ್ತಾವ್ರೆ ಬುದ್ಧಿ.
ಓಹೋ, ಹೌದಾ? ಸರಿ ಬಿಡು. ನಾವು ಚಿಕ್ಕೋರಿದ್ದಾಗ ಭಾಳ ಆಟ ಆಡ್ತಿದ್ವಿ. ನೀನೇನು ಆಟ ಆಡ್ತಿದ್ದಪ್ಪ ದಿನೇಶು?
ನಾನು ತುಂಬ ಆಟ ಆಡ್ತಿದ್ದೆ. ಮೊನ್ನೆ ತಾನೇ ಬಾಣಂತಿಯರ ಜೀವನದ ಜೊತೆ ನಮ್ಮ ಸರ್ಕಾರನೇ ಆಟ ಆಡ್ಬಿಡ್ತು ಅಲ್ವಾ?
ಏಯ್, ನಾನೇನೋ ಕೇಳಿದ್ರೆ ಇವನೇನೋ ಹೇಳ್ತಾನೆ. ನೀನೇನು ಆಟ ಆಡ್ತಿದ್ದಪ್ಪ ಜಮೀರು?
ಸಾರ್, ನಮ್ದು ಯಾಕೆ ಕೇಳ್ತೀರಾ? ಫುಲ್ಲು ರಂಗ್ ಬಿರಂಗಿ ಆಟ. ಅಭಿ ರೈತರ ಜಮೀನಿನ ಜೊತೆಗೆ ವಕ್ಫ್ ಬೋರ್ಡ್ ಆಟ ಆಡ್ತಾ ಇದ್ದೀವಿ.
ನೀನೇನು ಆಟ ಆಡ್ತಿದ್ದಪ್ಪ ಡಿ ಕೆ?
ನಮ್ದು ಹೇಳ್ಕೊಡೋ ಥರ ಆಟ ಏನಿಲ್ಲ ಬಿಡಿ. ನೀವು ಹೇಳಿ, ಅವಾಗ ಏನು ಆಟ ಆಡ್ತಿದ್ರಿ, ಇವಾಗ ಏನು ಆಟ ಆಡ್ತಾ ಇದ್ದೀರಿ ಅಂತ.
ಸಿದ್ದರಾಮಯ್ಯ ಸಾಹೇಬ್ರ ಆಟ ನನ್ಗೊತ್ತು, ನಾನ್ ಹೇಳ್ತೀನಿ.
ಏನಪ್ಪ ಗೊತ್ತು ನಿಗೆ? ಹಾ?
ಚಿಕ್ಕವರಾಗಿದ್ದಾಗ ಏನ್ ಆಡ್ತಿದ್ರೋ ಗೊತ್ತಿಲ್ಲ, ಇವಾಗ ಮಾತ್ರ ಫುಲ್ ಬ್ಲೇಮ್ ಗೇಮ್ ಆಡ್ತಾ ಇದ್ದೀರಾ.
ಯಾವುದಪ್ಪ ಅದು ಬ್ಲೇಮ್ ಗೇಮು? ಹಾ?
ಅದೇ ಸಾರ್, ನಿಮ್ಮ ಫೇಲ್ಯೂರ್ಗಳನ್ನ ಸೈಲೆಂಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕ್ತಿರಲ್ವಾ?
ಏಯ್, ಏನಪ್ಪ ಮಾತಾಡ್ತಾ ಇದೀಯಾ? ಹಾ?
ಅದೇ ಸಾರ್, ಅಭಿವೃದ್ಧಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಟ್ಯಾಕ್ಸು ಅದು ಇದು ಅಂತ ಹೇಳ್ತಿರಲ್ವಾ, ಅದೇ ಬ್ಲೇಮ್ ಗೇಮು.
ಏಯ್, ಯಾರೋ ಇವನ್ನ ಒಳಗೆ ಬಿಟ್ಟಿದ್ದು, ಕಳಿಸು ಆಚೆಗೆ. ನಾನ್ ಸೆನ್ಸ್ ಫೆಲೋನ ತಗೊಂಬಂದಿಲ್ಲಿ.